ವಂದನೆಗಳು ಏನಿವತ್ತು ಮಲ್ಲೇಶ್ವರಂ ವಿಭಾಗದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವ್ಯಾಪ್ತಿಗೆ ಬರುವಂಥ ಹೆಬ್ಬಾಳ ಸಮೀಪದ ಒಂದು ಫ್ಲೋರಿನ್ ಶಾಲೆ ಅಂತಿದೆ ಆ ಶಾಲೆಯನ್ನು ಮುಚ್ಚಬೇಕಂತೇಳಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ ಕಾರಣಾಂತರದಿಂದ ನಾವು ಕೈಬಿಟ್ಟು ಐದನೇ ತಾರೀಕು ಮಾಡೋದಕ್ಕೆ ವ್ಯವಸ್ಥಿತ ಮಾಡ್ತಾ ಇದ್ವಿ ಯಾಕೆ ನಾವು ಕೈ ಬಿಡ್ತಾ ಇದ್ದೀವಿ ಅಂತೇಳಿದ್ರೆ ಈಗಾಗಲೇ ನಾವು ಹೋರಾಟವನ್ನು ಕಳಬೇಕು ಕಾರಣ ಅಂದರೆ ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳು ಇಮಿಡಿಯೇಟ್ಲಿ ನಾನು ಅವ್ರ ವಿರುದ್ಧವಾಗಿ ಶಿಸ್ತು ಕಾನೂನು ಕ್ರಮ ಜರುಗಿಸಿ ಇಮಿಡಿಯೇಟ್ಲಿ ಸ್ಕೂಲನ್ನ ನಾನು ಕ್ಲೋಸ್ ಮಾಡೋಕ್ಕೆ ವ್ಯವಸ್ಥಿತವಾಗಿ ಮಾಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಏನು ನಮ್ಮ ಬಿ ಅವರು ಕೊಟ್ಟಿದ್ದಾರೆ ಆ ಭರವಸೆಯನ್ನ ನಾವೂ ಸ್ವಲ್ಪ ನಂಬಿ ಅದಕ್ಕೆ ತಾತ್ಕಾಲಿಕವಾಗಿ ಮುಂದೂಡ್ತಾ ಇದ್ವಿ ಆನಂತರ ಏನಂದರೆ ಅಲ್ಲಿ ಒಂದು ಸ್ಕೂಲ್ ಇದೆ ಫ್ಲೋರಿನ್ ಸ್ಕೂಲ್ ಏನಿದೆಯೋ ಸ್ಕೂಲ್ ಸಮೀಪದಲ್ಲೇ ಒಂದು ಬಾರೋನು ಒಂದು ಇದೆ ಯಾಕಂದರೆ ಅಲ್ಲಿ ಮದ್ಯಪಾನ ಮಾಡಿರೋವಂಥಲ್ಲ ಮಕ್ಕಳಿಗೆಲ್ಲ ಇದು ಮಾಡ್ತಾರೆ ಕುಡ್ಕೊಂಬರೋದೆಲ್ಲ ಮಾಡ್ತಾವ್ರೆ ಅದು ಯಾವುದೇ ರೀತಿ ಆಗ್ಬೇಕಂತ ಕಾನೂನು ಚೌಕಟ್ಟಲ್ಲಿ ಇವತ್ತು ನಮ್ಮ ಬಾಲಕೃಷ್ಣ ನಾಯಕರು ಅವರು ಒಂದು ಹೋರಾಟ ನಂಬ್ಕೊಂಡಿದ್ರು ಅದ್ರ ಜೊತೆಯಲ್ಲಿ ನಮ್ಮ ಜೈ ಬಿ ಅಖಿಲ ಭಾರತ ದಲಿತ ಸಮಿತಿ ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಮತ್ತೊಮ್ಮೆ ಇನ್ನೂ ಹಲವಾರು ನಮ್ಮ ಸಂಘಟನೆ ಕಾರ್ಯಕರ್ತರು ಬರಬೇಕಾಯ್ತು ಇವತ್ತು ಮುಂದೂಡೋದ್ರಿಂದ ಒಂದು ನಾವು ಒಂದು ಹೇಳಿಕೆ ಕೊಟ್ಟು ಇವತ್ತು ಸ್ಟಾಪ್ ಮಾಡ್ತಾ ಇದ್ದೀವಿ ಈ ಒಂದು ವಿಚಾರದಲ್ಲಿ ಏನಾದ್ರೂ ಒಂದು ಒಳಗಡೆ ಏನಾದರೂ ಅವ್ರು ಏನನ್ನ ಸ್ಟಾಪ್ ಮಾಡಲಿಲ್ಲ ಅಂದರೆ ಬಾರು ಇರೋಲ್ಲ ಸ್ಕೂಲ್ ಇರೋಲ್ಲ ಡೈರೆಕ್ಟಾಗಿ ಓಟ್ ನಾವೇ ಬೀಗ್ಲಾಕ್ಬಿ ಬರ್ತೀವಿ ಯಾಕಂದರೆ ಇವತ್ತು ಏನು ಶಿಕ್ಷಣ ಕ್ಷೇತ್ರದ ನಮ್ಮ ಸಚಿವರಿದ್ದಾರ ಸಚಿವರು ಗಮನಕ್ಕೆ ಕೊಟ್ಟಿರ್ತೀವಿ ಆಮೇಲೆ ನಮ್ಮ ಈ ಒಂದು ವಿಚಾರದಲ್ಲಿ ಅಬ್ಕಾರಿ ಸಚಿವರು ಗಮನಕ್ಕೂ ತರ್ತೀವಿ ಈ ಒಂದು ವಿಚಾರದಲ್ಲಿ ಏನಾದರೂ ಅವರು ಕಾನೂನು ಕ್ರಮ ಜರುಗಿಸಿ ವ್ಯವಸ್ಥಿತವಾಗಿ ಏನಾದರೂ ಶಿಸ್ತು ಕಾನೂನು ಕ್ರಮ ಕೈಗೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ನಮ್ಮದಿದ್ದೇ ಇರ್ತದೆ ಯಾಕಂದರೆ ಏನೇ ಮಾಡೋದ್ರೂ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡೋಕ್ಕೆ ಹೋಗ್ತಾಯಿದ್ವಿ ಕಾನೂನು ಬಿಟ್ಟು ನಾವೇನು ಏನು ಇದು ಮಾಡೋಕ್ಕೋಗೋಲ್ಲ ಇದ್ರ ನಂತರದಲ್ಲಿ ಆ ಸ್ಕೂಲ್ಗಳವರು ಒಂದು ಸುಮಾರು ಅವ್ರಿಗೆ ಅವ್ರಿಗ್ರಿಗೆಲ್ಲ ಫೋನ್ಗಳು ಮಾಡೋದು ಸ್ವಲ್ಪ ಎಲ್ಲ ಟಾರ್ಚರ್ ಮಾಡೋಕ್ಕೆಲ್ಲ ಇದು ಮಾಡ್ತಾರೆ ಈ ವಿಚಾರದಲ್ಲಿ ಏನಾದರೂ ಅವ್ರಿಗೆ ತೊಂದರೆ ಕೊಡೋದಾಗಲಿ ಏನಾದರೂ ಇದು ಇದು ಮಾಡಿದ್ರೆ ಅದು ನಾವು ಸುಮ್ಮನೆ ಇರಲ್ಲ ಆಮೇಲೆ ಮೊನ್ನೆನೋ ಅಬಕಾರಿ ಇಲಾಖೆಯಲ್ಲಿ ಸ್ವಲ್ಪ ಇನ್ಸ್ಪೆಕ್ಟ್ರೂ ಕಾನೂನು ಚೌಕಟ್ಟಲ್ಲಿ ಕೆಲವು ಕೆಲಸಗಳು ಮಾಡಿ ಅಂತೇಳಿ ಒಂದು ಇದು ಮಾಡಿದ್ರು ಅವ್ರ ಮೇಲೇನು ದಬ್ಬಾಳಿಕೆ ಮಾಡೋಕ್ಕೆ ಇದು ಮಾಡ್ತಾರೆ ಆ ಸಹ ಅಬ್ಕಾರಿ ಒಂದು ಇಲಾಖೆಯ ಒಂದು ಇನ್ಸ್ಪೆಕ್ಟ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ ಇನ್ಸ್ಪೆಕ್ಟ್ರ್ ಇನ್ಸ್ಪೆಕ್ಟ್ರಿಗೆ ಕೆಲಸ ಮಾಡಿ ಇಲ್ಲಿ ಹೋರಾಟಗಳಿಗೆಲ್ಲ ಇದು ಮಾಡಕ್ಕೆ ಹೋಗ್ರಿ ನೀವೇನೇನು ಮಾಡ್ತೀರಿ ಅಂತೆಲ್ಲ ಗೊತ್ತಿರ್ತದೆ ಇಡೀ ನಿಮ್ಮ ಮ್ಯಾಪ್ದಲ್ಲಿ ಎಷ್ಟು ಬಾರ್ಗಳು ಬರ್ತವೆ ಎಷ್ಟು ಇದು ಬರ್ತವೆ ಮಂತ್ಲಿ ಮಾಮೂಲಿ ಯೋಚನೆ ಮಾಡ್ತಾವೆಲ್ಲ ಗೊತ್ತಿರ್ತದೆ ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡೋಗಿ ಇದೆಲ್ಲ ಹೋರಾಡ್ಕೋರ್ಕೆ ಸಿಕ್ಕಿಬಿದ್ದರೆ ಆಮೇಲೆ ಇದು ಪರಿಣಾಮಗಳು ಬೇರೆ ಆಗ್ತದೆ ನಾವೇನು ಇದು ಮಾಡೋಕ್ಕಲ್ಲ ಕಾನೂಚಗಳು ಪೆನ್ನು ಪೇಪರಿಂದ ಕೆಲಸ ಮಾಡಿ ನಿಮ್ಗೇನು ಇದು ಮಾಡೋ ಮಾಡಿರ್ತೀವಿ ಈ ವಿಚಾರನ ಎಲ್ಲ ಕಡೆ ಪ್ರಚಾರ ಮಾಡಿ ವ್ಯವಸ್ಥಿತವಾಗಿ ಸರ್ಕಾರ ಗಮನ ತರಬೇಕಂತೇಳಿ ನನ್ನ ಮನವಿ ಮೂಲಕ ನಾನು ನನ್ನ ಮಾತು ಇವತ್ತೇನು ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಪರ ರಕ್ಷಣಾ ವೇದಿಕೆ ಮತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಒಂದು ಬೆಂಗಳೂರು ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವಿಚಾರವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ ಅದನ್ನು ತಾತ್ಕಾಲಿಕವಾಗಿ ಮುಂದೂಡಾಗಿದೆ ಕಾರಣ ಇಷ್ಟೇ ನಾವು ನಿನ್ನೆ ಬಿಟ್ಟಂಥ ಕರಾರ್ ಪತ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಒಂದು ಭರವಸೆನ ಕೊಟ್ಟಿದ್ದಾರೆ ಭರವಸೆನ ಮೂರನೇ ತಾರೀಕು ಒಳಗಡೆ ಸಂಬಂಧಪಟ್ಟ ಕೊಟ್ಟನ್ನು ದೂ ದೂರಿಗೆ ಸ್ಪಂದಿಸಿ ಮೂರನೇ ತಾರೀಕು ಒಳಗಡೆ ಇದ್ದಂಥ ಶಾಲೆಗಳ ಮೇಲೆ ನಮ್ಮ ಸಮೋಕ್ಷದಲ್ಲಿ ಪರಿಶೀಲನೆ ಮಾಡಿ ಅಲ್ಲಿ ನಡೆದಿರುವಂಥ ಅನ್ಯಾಯಗಳನ್ನು ತಡೆದು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡಂಥ ಒಂದು ಭರವಸೆ ಕೊಟ್ಟಿದ್ದಾರೆ ಭರವಸೆ ಕೊಟ್ಟಿರೋಂಥ ಉಪನಿರ್ದೇಶಕರಾದ ಆಂಜಿನಪ್ಪ ಅವರು ಆಮೇಲೆ ಶಿಕ್ಷಕ ಸಂಯೋಜಕರಾದಂಥ ಪ್ರವೀಣ್ ಕುಮಾರ್ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ ಒಂದು ವೇಳೆ ತಾವು ಕೊಟ್ಟಂಥ ಭರವಸೆನ ಈಡೇರಿಸಿಲ್ಲ ಅಂದರೆ ಮುಂದಿನ ದಿನ ಅಂದರೆ ಐದು ಐದನೇ ಐದನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರ ಇಪ್ಪತ್ತೈದರಂದು ನಮ್ಮ ಏನಿವತ್ತು ಪ್ರತಿಭಟನೆಯನ್ನು ತಡೆದಿದ್ವೋ ಅದನ್ನು ದಿನಾಂಕ ಐದನೇ ತಾರೀಕು ಮುಂದೂಡ್ಸ್ತೀವಿ ಮುಂದುವಡ್ಸಿಬಿಟ್ಟು ಪ್ರತಿಭಟನೆ ನಡೆಸಿ ನಡೆಸೋದಾದ ನಂತರ ತಮ್ಮ ಕಚೇರಿಗೆ ಮುತ್ತಿಗೆ ಹಾಕೋಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅದಕ್ಕೂ ನೀವು ಬಗ್ಗಿಲ್ಲ ಅಂದರೆ ಮುಂದಕ್ಕೆ ಕಾನೂನು ಚೌಕೋಟಲ್ಲಿ ಏನು ಮಾಡಬೇಕು ನಮ್ಮ ಸಂಘಟನೆ ವತಿಯಿಂದ ಹಾಗೂ ನಮ್ಮ ಅಧ್ಯಕ್ಷಗುವ ವತಿಯಿಂದ ಏನು ಮಾಡ್ಬೇಕಾಗ್ ಮುಂದಿನ ಕೂಡಲಿ ನಾವು ಮಾತಾಡ್ತೀವಿ ಅಂತ